ಓಂ ಶಾಂತಿ. ಇವತ್ತು ನಾವೆಲ್ಲ ಒಂದು ಹೊಸ ಕಥೆಯನ್ನ ಕೇಳೋಣ. ಮನುಷ್ಯ ಶಿಕ್ಷಣ, ಪ್ರಗತಿ, ತಂತ್ರಜ್ಞಾನ, ಬೆಳವಣಿಗೆ ಈ ಹೆಸರುಗಳಲ್ಲಿ ಇನ್ನಷ್ಟು ಅನಾಗರಿಕನಾಗ್ತಾ ಇದ್ದಾನೆ. ಗಮನಿಸಿದ್ದೀರಾ? ಮನುಷ್ಯ ಮೊದಲು ಗುಹೆಯಲ್ಲಿರುವಾಗ ಒಬ್ಬರನ್ನ ಒಬ್ಬರು ಬಡದು ದೋಚಿ ತಿಂತಿದ್ರು. ನಂತರ ನಾಗರಿಕತೆ ಬಂತು, ಮನುಷ್ಯನ ಜೀವನಕ್ಕೆ ಒಂದು ಕ್ರಮ ಬಂತು. ಅದು ಹಾಗೆ ಮುಂದುವರಿತಾ ರಾಮರಾಜ್ಯ ಬಂತು ಅಂತಾರೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ನೋಯಿಸಲು, ಹಿಂಸಿಸಲು ನೂರು ಸಲ ಯೋಚಿಸ್ತಿದ್ರು. ಆದರೆ ಕಾಲ ಕಳೀತಾ ಹೋದಂತೆ ಮನುಷ್ಯ ಮತ್ತಷ್ಟು ಸ್ವಾರ್ಥಿ ಆದ. ಈಗ ಅದು ಬೇರೆ ಹಂತ ತಲುಪಿದೆ. ಈಗ ತನ್ನ ಬೆಳವಣಿಗೆಗೆ, ತಾನು ಚೆನ್ನಾಗಿರೋದಕ್ಕೆ ಮನುಷ್ಯ ಏನು ಬೇಕಾದ್ರೂ ಮಾಡೋದಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ಒಂದೊಂದ್ಸಲ ಕ್ರೂರ ಮೃಗಗಳಿಗಿಂತ ಮನುಷ್ಯ ಕ್ರೂರಿ ಆಗ್ತಾ ಇದ್ದಾನೆ ಅನ್ಸುತ್ತೆ. ಬಂಧುಗಳೇ, ಈ ಕಥೆಯನ್ನ ಒಂದು ಉದಾಹರಣೆಯಾಗಿ ಕೇಳಿ. ಬಸಪ್ಪ ಮತ್ತು ರಾಜಪ್ಪ ಅಣ್ಣ ತಮ್ಮಂದಿರು ಊರೂರು ಅಲೆದು ಬಟ್ಟೆ ವ್ಯಾಪಾರಿ ಮಾಡಿಕೊಂಡಿದ್ದರು. ಒಮ್ಮೆ ಇಬ್ಬರು ಅಷ್ಟು ಪರಿತವಲ್ಲದ ಊರಿಗೆ ಹೋದರು. ವ್ಯಾಪಾರ ಏನೋ ಚೆನ್ನಾಗಿ ಆಯಿತು. ಆದರೆ ಹಿಂತಿರುಗುವಾಗ ಯಾವ ದಾರಿಗೆ ಹೋಗ್ಬೇಕು ಅಂತ ತಿಳಿದಿಲ್ಲ. ತುಂಬಾ ಸಂಶಯ ಬಂತು, ಗಲಿಬಿಲಿ ಆಯಿತು. ಊರಿನ ಜನ ಎರಡು ದಾರಿಯನ್ನ ತೋರಿಸಿ, ನೋಡಿ ಸ್ವಾಮಿ, ಈ ಬಲಗಡೆಯ ದಾರಿಯಲ್ಲಿ ಕಳ್ಳಕಾಕರ ಕಾಟ ಜಾಸ್ತಿ, ಎಡಗಡೆಯ ದಾರಿ ಹಿಡಿದು ಹೋದರೆ ದಟ್ಟ ಅರಣ್ಯವೊಂದನ್ನ ದಾಟಬೇಕಾಗತ್ತೆ, ಅಲ್ಲಿ ವನ್ಯ ಮೃಗಗಳ ಹಾವಳಿ ಇದೆ, ಯಾವ ದಾರಿ ಹಿಡಿಬೇಕು ನೀವೇ ನಿರ್ಧಾರ ಮಾಡಿ. ಯಾವ ದಾರಿಯಲ್ಲೇ ಹೋದರೂ ಪ್ರಾಣ ಉಳಿದರೆ ಮಾತ್ರ ನಿಮ್ಮ ಊರನ್ನ ತಲುಪ್ತೀರಿ ಅಂತ ಹೇಳಿದ್ರು. ಈಗ ಸಹೋದರರಿಗೆ ಮತ್ತಷ್ಟು ಗೊಂದಲ ಆಯಿತು. ಆಗ ಬಸಪ್ಪ ಹೇಳ್ದ, ತಮ್ಮ ನಡಿ, ಬಲಗಡೆಯ ದಾರಿಯಲ್ಲಿ ಹೋಗೋಣ. ವ್ಯಾಪಾರ ಮಾಡಿ ಬಂದ ಹಣವೇನೋ ನಮ್ಮ ಬಳಿ ಇದೆ, ಆದರೆ ಪ್ರಾಣ ಉಳಿದರೆ ಮತ್ತೆ ಹಣವನ್ನ ಗಳಿಸಬಹುದು. ಕಳ್ಳರು ಎದುರಾದ್ರೆ ಅವರಿಗೆ ಹಣವನ್ನ ಕೊಟ್ಟು ಬಿಟ್ರಾಯಿತು, ಅಥವಾ ಏನಾದರೂ ಉಪಾಯ ಮಾಡಬಹುದು. ಆದರೆ ಹುಲಿ ಕರಡಿ ಕೈಗೆ ಸಿಕ್ಕರೆ ನಮ್ಮ ಕತೆ ಮುಗಿದೆ ಹೋಯ್ತು. ಅದೃಷ್ಟ ಚೆನ್ನಾಗಿದ್ರೆ ಕಳ್ಳರು ಎದುರಾಗದೆ ಹೋಗಬಹುದು. ಆದರೆ ರಾಜಪ್ಪ ಅಣ್ಣನ ವಾದವನ್ನ ಒಪ್ಪಲಿಲ್ಲ. ಬೇಡ ಅಣ್ಣಯ್ಯ, ಯಾವ ವನ್ಯ ಮೃಗವು ಮನುಷ್ಯನಷ್ಟು ಕ್ರೂರಿ ಆಗೋದಿಲ್ಲ, ಬುದ್ಧಿ ಉಳ್ಳದ್ದೂ ಅಲ್ಲ. ನಾವು ಅದಕ್ಕೆ ಅಪಾಯಕಾರಿ ಅಲ್ಲದಿದ್ದರೆ ಅವುಗಳು ನಮಗೆ ಏನೂ ಮಾಡೋದಿಲ್ಲ. ಆದರೆ ಕಳ್ಳರು, ಕುಟಿಲರು, ಕುತಂತ್ರಿಗಳು ಕಷ್ಟಪಟ್ಟು ವ್ಯಾಪಾರ ಮಾಡಿ ಗಳಿಸಿದ ಹಣ ನಮ್ಮದು, ಯೋಚಿಸು ಎಂದನು. ಆದರೆ ಬಸಪ್ಪ ಕೇಳಲಿಲ್ಲ. ಕೊನೆಗೆ ಅಣ್ಣ ತಮ್ಮಂದಿರಿಬ್ಬರು ಬೇರೆ ಬೇರೆಯಾಗಿ ಬಸಪ್ಪ ಬಲಗಡೆಗೆ, ರಾಜಪ್ಪ ಎಡಗಡೆ ತಿರುಗಿದರು. ರಾಜಪ್ಪ ಕಾಡಿನೊಳಗೆ ಬರುವಷ್ಟರಲ್ಲಿ ಚೆನ್ನಾಗಿ ಕತ್ತಲಾಗಿತ್ತು. ನರಿಗಳ ಊಳು ಕೇಳಿಸುತ್ತಿತ್ತು.
ಸ್ವಲ್ಪ ದೂರ ಬರುವಷ್ಟರಲ್ಲಿ ಒಂದು ಪೊದೆಯೊಳಗಿನಿಂದ ಎರಡು ಉರಿಯುವ ಕೆಂಡದಂತಹ ಕಣ್ಣುಗಳು ಕಾಣಿಸಿದವು. ರಾಜಪ್ಪನಿಗೆ ಭಯವಾಯಿತು. ಆದರೂ ತೋರಿಸಿಕೊಳ್ಳದೆ ಕಂಬದಂತೆ ನಿಶ್ಚಲವಾಗಿ ನಿಂತುಬಿಟ್ಟ. ಹಲವಾರು ನಿಮಿಷಗಳ ಸತ್ವ ಪರೀಕ್ಷೆಗಳ ನಂತರ ಭಾರೀ ಹುಲಿಯೊಂದು ಪೊದೆಯಿಂದ ಹೊರಬಂತು. ರಾಜಪ್ಪನನ್ನ ಗಮನಿಸಿ ನೋಡಿತು. ಗಂಭೀರವಾಗಿ ಹೊರಟು ಹೋಯಿತು. ಇನ್ನು ಮೈಲು ಸಾಗಿದಾಗ ಸೀಳು ನಾಯಿಗಳ ಕೂಗು ಕೇಳಿಸಿತು. ಅವನು ಸರಸರನೆ ಮರದ ಕೆಳಗೆ ಕುಳಿತು ಬಿಟ್ಟ. ಸೀಳು ನಾಯಿಗಳ ಗುಂಪು ಜಿಂಕೆಯನ್ನ ಬೆನ್ನಟ್ಟಿ ಹೋಯಿತು. ರಾಜಪ್ಪ ಸುರಕ್ಷಿತವಾಗಿ ಊರು ಸೇರಿಕೊಂಡು ಆತಂಕದಿಂದ ಅಣ್ಣನ ದಾರಿ ಕಾಯತೊಡಗಿದ. ಮರುದಿನ ಬಸಪ್ಪನನ್ನ ಎಲ್ಲೋ ದಾರಿ ಹೋಕರು ಮನೆಗೆ ತಂದು ಹಾಕಿದರು. ಕಳ್ಳರ ಆಕ್ರಮಣದಿಂದ ಆತನ ಮೈತುಂಬ ಗಾಯಗಳಾಗಿದ್ದವು. ಕಳ್ಳರು ಒಂದು ಬಿಡಿಗಾಸನ್ನು ಬಿಡದೆ ದೋಚಿಕೊಂಡು ಹೋಗಿದ್ದರು. ಬಸಪ್ಪ ಕಾಲು ಹಿಡಿದು ಬೇಡಿಕೊಂಡರು ಕಳ್ಳರು ದಯೆ ತೋರದೆ ಬಡಿದು ಚಚ್ಚಿ ಹೋಗಿದ್ದರು. ರಾಜಪ್ಪ, ನೀನ್ ಹೇಳಿದ್ದು ನಿಜ ಕಣೋ, ಮನುಷ್ಯನಿಗೆ ಹೋಲಿಸಿದರೆ ಪ್ರಾಣಿಗಳು ಎಷ್ಟೋ ಮಿಗಿಲು, ಸಹೋದರ ರಾಜಪ್ಪನಿಗೆ ಹೇಳಿದ. ತಲೆದೂಗಿದ. ಇದು ಉದಾಹರಣೆ ಅಷ್ಟೇ. ಆದರೆ ಈಗ ರಾಜಕೀಯ, ವೈದ್ಯಕೀಯ, ಸಿನಿಮಾ, ಬ್ಯಾಂಕ್, ಬಿಸ್ನೆಸ್ ಯಾವುದೇ ಕ್ಷೇತ್ರ ತಗೊಳ್ಳಿ ಅಥವಾ ಸಮಾಜದ ದೊಡ್ಡದಿಂದ ಹಿಡಿದುಕೊಂಡು ಚಿಕ್ಕ ಚಿಕ್ಕ ಕ್ಷೇತ್ರದವರೆಗೂ ಎಲ್ಲ ಕಡೆ ಗಮನಿಸಿ ನೋಡಿ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ದೋಚುತ್ತಿದ್ದಾನೆ. ಕಳ್ಳರು, ದರೋಡೆಕೋರರು, ವಿದ್ಯಾವಂತರು ಮರಳ್ ಮಾಡಿ ಬಣ್ಣದ ಮಾತುಗಳನ್ನ ಹೇಳಿ ದೋಚುತ್ತಾರೆ ಅಷ್ಟೇ. ಇದು ಬದಲಾಗೋದಿಲ್ಲ. ನಾವೇ ಎಚ್ಚರದಿಂದ ಇರಬೇಕು ಅಷ್ಟೇ. ಈ ಕಥೆಯನ್ನ ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕಥೆಯನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.